ಅಯ್ಯೋ, ಇಲ್ಲಿ ಕಾಪಿ ಬೇರೆ ಯಾಕೋ ಮಾಡ್ಬೇಕು ಹೋಗಿದೆ. ಅಯ್ಯೋ, ಸಿಕ್ಕಿಲ್ಲ, ಕುಡೀರಿ. ಓ, ನೀವು ಬಂದ್ಬಿಟ್ರೆ ಮತ್ತೆ ಅಷ್ಟೊಂದು ಆಸೆ ಮಾಡ್ತೀರಿ ನೀವು. ಗಂಡು ಹೇಳ್ತು ಹೊಸಿ ಬಂದಿರವ, ಹಬ್ಬಕ್ಕೆ ಕೇಳಿದ್ರು ಬರ್ಲಿಲ್ಲ ನೀವು ಈ ಸತಿ. ಬಾರಿ ಹಬ್ಬಕ್ಕೆ ಹೇಳಿದ್ನಲ್ಲ, ಫೋನ್ ಮಾಡಿಸಿದ್ನಲ್ಲ, ಬರೀವ್ರಿ. ಅಯ್ಯೋ, ನಮ್ಮ ಹೊಟ್ಟೆಗೂ ಸರಿತಿತ್ತಿಲ್ವಲ್ಲ, ಅದಕ್ಕೆ ಬರ್ನಿಲ್ಲ. ಗೊತ್ತಾಯ್ತು, ಅದೇನ ಅಟ್ಲ ಮೇಲೆ ಬಿದ್ಬಿಟ್ಟು ನಡ ಮುರ್ಕೊಬಿಟ್ಟಿತ್ತಂತಲ್ಲ ನಮ್ಮ ಹಬ್ಬ ಸೀಸನಲ್ಲಿ. ಹ್ಞೂ, ಹೆಂಗ್ ಬರೋನಿ ಹೇಳಿ ಬಿಟ್ಬಿಟ್ಟು, ಅದಕ್ಕೆ ಬಂದಿತ್ತಿಲ್ಲ. ಹೆಂಗ ಬಿಡೋತಾಗೆ, ಹೆಂಗ ಹುಷಾರಾಯ್ತಲ್ಲ ಈಗ. ಈಗ ಹೋಯ್ತದೆ ವ್ಯಾಪಾರಕ್ಕೆಲ್ಲವ. ಹ್ಞೂ, ಏನು ತೊಂದರೆ ಇಲ್ಲ ಜಯಮ್ಮ, ಹೋಯ್ತದೆ. ಹೆಂಗ ಓಲಿ ಸುಮ್ಕಿರವ, ಹೆಂಗ ಓಲಂತೆ ಪಾಪ. ಏ ಒಸಿ ಬೇಜಾರಾಯ್ತಿತ್ತಿಲ್ಲ ನನಗೂ. ಪಾಪ ಹಿಂಗೆ ಸಾವಿತ್ರಕ್ಕನ ಹಳಿ ಮಂಗೆ ಹಿಂಗೆ ಆಯ್ತಂತಲ್ಲ ಅನ್ಕೊಂಡು ನಮ್ಮ ಹೊಟ್ಟೆಯವರು ಬೇಜಾರು ಮಾಡ್ಕತ್ತಿದ್ರು. ನಿಮ್ಮ ಅಯ್ಯ ಕಣವ ಒಸಿ ಬೇಜಾರು ಮಾಡ್ಕತ್ತಿತ್ತಿಲ್ಲ. ಅಯ್ಯ, ಎಲ್ಗೂ ಒಯ್ಕಿಲ್ಲ, ಕರ್ಕ ಬನ್ನಿ ಒಂದ್ಸತಿ. ಮೂರ್ವ ಎಲ್ಲೂ ಹೋಗಿಲ್ಲ, ತಾನು ಹೋಗಿಲ್ಲ, ನಮ್ಮನ್ನು ನೆಮ್ಮದಿ ಕೊಡಕ್ಕಿಲ್ಲ. ಹೋಗು ಹೋಗು, ಸದ್ಯಕ್ಕೆ ಹುಷಾರಿಲ್ವಂತೆ, ಹೋಗು ಹೋಗು ಅಂದ್ಬಿಟ್ಟು ತಾನೇ ಹಿಂಸೆ ಮಾಡಿ ಕಳ್ಸಿದ್ರು. ಈಗ ಆಲಯ ನೆನ್ನೆ ಬಂದೀನಿ, ಈಗ ಆಲಯ ಏನು ಜೀವ ತೆಗಿತಾವ್ರೆ, ಬಾ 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 ಅನ್ಕೊಂಡು. ಅಯ್ಯೋ, ಅಂದ್ರೆ ಅಲ್ಲಿ ಯಾರೂ ಇಲ್ವಲ್ಲವ ನಿಗ ನೋಡೋರು, ಅಡುಗೆ ಮಾಡ್ಕೊಟ್ಬಿಡೋರು ಇದ್ಬಿಟ್ಟಿದ್ರೆ ನಾನು ತಲೆಗೆಡ್ಸ್ಕೊತಿದ್ದಿಲ್ಲವ. ಏನು ಮಾಡಿಯೇ, ನಮ್ಮ ಮನೆ ಬರೋಕೆ ನಾವು ಅಂತ ಅದೃಷ್ಟ ಅಂತ ಇದ್ದಾವ. ಪಾಪಿ ಸಮುದ್ರಕ್ಕೆ ಹೋದ್ರು ಮೊಳ್ಕಲ್ಗಂಡು ನೀರು ಅನ್ನಂಗೆ ನಮ್ಮ ಪರಿಸ್ಥಿತಿ ಹಂಗೆ. ಏನು ಮಾಡಿಯವ? ಅಯ್ಯೋ, ಸಿಕ್ಕಿಲ್ಲ, ಸುಮ್ಮನಿರೇಮ್ಮ, ಏನು ಬೇಜಾರು ಮಾಡ್ಕೋಬೇಡಿ. ಇನ್ನೇನು ಮಾಡಿರಿ? ಇನ್ನೇನು ಯಾಸದಕ್ಕಂಗೆ ಏನು ಸರಿಲ್ಲ, ಏನು ಸರಿಲ್ಲ. ಸಾಯಂಕಾಲ ನನಗೆ ಅನ್ಸರ್ಸ್ಕೊಬಿಟ್ಟಿದ್ದಲ್ವ, ಮೈ ಮ್ಯಾಗ ಬಂದು ಹೇಳ್ತಲ್ಲ, ಅದೇನೋ ಯಸೋದಿಗುವೆ ಅವನಿಗುವೆ ಅದ್ಯಾರೋ ಶೇಖರ ಅಂತ ಬಂತಲ್ಲವ, ನಿಂಗೆ ಗೊತ್ತಿಲ್ವೇ? ಶೇಖರ ಅನ್ಕೊಂಡು ಭಾಳ ಸೋಕಿಯಾಗಿದ್ನಂತಲ್ಲ, ನಿಂಗಮ್ಮನ ಕಡೆ ಅಂತೆ ವರ್ಷಲಿ. ಅದೇನೋ ಯಶೋದಿಗೆ ಅತ್ತೆ ಮಗನೇ ಆಗ್ಬೇಕಂತೆ, ಅವನಿಗೂ ಅವಳಿಗೂ ಏನೋ ಸಂಬಂಧ ಇತ್ತಂತೆ. ಸಂಬಂಧ ಇದ್ದು ಏನೇನೋ ಹೇಳ್ತವ. ನಮ್ಗೆ ಯಾಕೆ ನಾನು ಹಂಗೆಲ್ಲ ಮಾತಾಡಕ್ಕಿಲ್ಲವ. ಸರಿಲ್ಲ, ನಿಂಗಮ್ಮನ ಬಾಯಿಗೆ ಹೋದ್ರೆ ಹಿಂಗೆಲ್ಲ ಮಾತಾಡೋರಲ್ಲ, ಹಿಂಗೆಲ್ಲ ಅಂದವರಲ್ಲ, ಆಡೋರಲ್ಲ ಅನ್ಕೊಂಡು ನನ್ನ ಮಗಳಿಗೊಂದು ಮಾತು. ನಿನಗೆ ಗೊತ್ತಲ್ಲವ ನನ್ನ ಮಗಳು ಯಾವ ಥರ ನರ್ಕ ಅನ್ಭವಿಸೋಳು ಅವ್ರ ಮನೆಗೆ ಸೇರ್ತಾವಿಂದನು ಅಂತ. ಹಂಗೆ ನನಗೆ ಏನು ಮಾತಾಡೋಕ್ಕೆ ಹೆದ್ರಿಕೆ ಕಣವ, ಹೆದ್ರಿಕೆ. ಗೊತ್ತಾದ್ರ ಮೇಲಿಂದ ನನ್ನ ಮಗಳಿಗೊಂದು ಮಾತು. ಇನ್ನು ಮೊಟ್ಟೆನು ನೀನು ಹೋಗಿದ್ದ ಕೆಲಸ ಮುಗಿಸ್ಕೊಬಾರ್ದ, ನಿನ್ಗೆ ಇವೆಲ್ಲ ಯಾಕೆ ಬೇಕು ಅನ್ಕೊಂಡು ಬೈತಾರೆ. ನಿಮ್ಮ ಅಯ್ಯ ಸರಿ ಇಲ್ಲ, ಅದಕ್ಕೆ ನಾನು ಏನು ಮಾತಾಡೋಕ್ಕಿಲ್ಲ ಕಣವ. ಜಯಮ್ಮ, ನೀವು ಸರಿ ಬಿಡಿ, ನಾನು ಹೇಳಕ್ ಹೋಯ್ತಿದ್ನ. ನಮ್ಗೆ ಯಾಕಮ್ಮ ಅವೆಲ್ಲವ, ನಾನು ಹಂಗೆಲ್ಲ ತಂದಾಕೋದು, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಹೇಳೋ ಬುದ್ಧಿ ಇಲ್ಲ ಕತೆ ಹೇಳಿ. ಏನು ಯಾವ ಶೇಖರ ಅಂತ ಅಲ್ಲಿ ಮೇಗ್ಲಟ್ಟಿಲಿ ಒಬ್ರು ಇದ್ರು ಶೇಖರಣ ಅಂತ. ನಾವು ಇನ್ನೂ ಚಿಕ್ಕವರು ಆಗ. ಇವ್ರ ಮನೆ ಬರ್ತಿದ್ರು, ನಮ್ಗೆ ಗೊತ್ತು, ನಮಗೂ ನನಗೂ ಗೊತ್ತು. ಒಟ್ಟಿಗೆ ಇವ್ರ ಮನೆ ತಕ್ಕೆ ಎಷ್ಟೊತ್ತಲ್ವೇ ನಿಂಗಮ್ಮನ ಮನೆ ತವೆ ಇರೋನು ಒಬ್ಬ ಅಣ್ಣ, ಒಳ್ಳೆ ಸ್ಟೈಲ್ ಆಗಿದೆ. ಅದೇನೋ ಸಿಟಿನ ಬಂದವನೆ ಸಿಟಿನ ಬಂದವನೆ ಅಂತ ಮಾತಾಡ್ಕೊಳ್ಳೋರು. ಇವನು ಒಳ್ಳೆ ಸೋಕಿಯಾಗಿದ್ದ ಮಾತ್ರ, ಅವನೇ ಇರಬೇಕು ಅನ್ಕತೀನಿ. ನೀವು ಹೇಳೋದು ನೋಡಿದ್ರೆ, ನೀವು ಹೇಳೋ ಲೆಕ್ಕಾಚಾರ ನೋಡಿದ್ರೆ ಅವನೇ ಇರ್ಬೋದು ಅನ್ಸುತ್ತೆ. ನಿಜಕ್ಕಂತಯಿ ಅವನೇ ಅಂತೆ. ಅವನು ಅದೇನೋ ಮೈಸೂರಲ್ಲಿ ಇತ್ಕೊಂಡು ಬಂದು ಭಾಳ ಸೋಕಿಯಾಗಿದ್ದಂತೆ ಮಾತ್ರ. ಭಾಳ ಸೋಕಿಯಾಗಿ ಸೋಂಬೇರಿ ಅಂತೆ, ಕೆಲಸ ಮಾಡಂಗಿಲ್ಲ. ರವ್ವಪ್ಪಂತ ಬಟ್ಟೆ ಬರೆ ಕಾಸಿಸ್ಕೊಂಡು ಭಾಳ ಸೋಕಿಯಾಗಿದ್ದಂತೆ. ಅವನ ಅನ್ಸರ್ಸ್ಕೊಬಿಟ್ಟು ಎಲ್ಲನೂ ಒಸಿಯವ ಮಾನ ಮಾನ ಹೀನವಾಗಿ ಒಸಿ ಮಾತಾಡದ್ನ, ಒಸಿ ಬೋದ್ನ, ತಾಯಿ, ನೀನು ಏನಾರು ಅನ್ಕೋ, ಅವ್ರ ದುರಂಕಾರಕ್ಕೆ, ಅವ್ರ ದರ್ಪ ದುರಂಕಾರ ನನ್ನ ಮಗಳನ್ನ ಎಷ್ಟು ಅಯ್ಯೋ ಅಪ್ಪ ಅನ್ಸಿದಾರೋ ಇವತ್ತಿಗೂ ಅನಿಸ್ತಾವ್ರೇವ. ಅದು ನಮ್ಮ ಕಣ್ಣು ಮುಂದ್ಗಡೆ ತೋರ್ಬಿಡ್ತು. ನನ್ನ ಮಗಳನ್ನ ಎಷ್ಟು ಅಯ್ಯೋ ಅಪ್ಪ ಅನ್ಸಾರೆ ಗೊತ್ತವ? ನಮ್ಮ ಊರಿಗೆ ಬಂದ್ರು ಸಾಕು, ಚಾಡಿ ಹೇಳ್ಕೊಳ್ಳೋಳು ಮಗನಿಗೆ. ಹಾಂ, ನಿಜಕ್ಕೂ ಕಣ ಪದ್ಮ, ನಾನು ಸುಳ್ಳು ಹೇಳಕ್ಕಿಲ್ಲ. ನಾನು ಈಗ ಅಮೃತ ಹಿಡ್ದಿನ ಕೈಲಿ, ನಾನು ಸುಳ್ಳು ಹೇಳಕ್ಕಿಲ್ಲ ನಾನು. ಮತ್ತು ನಿಜಕ್ಕೂ ಅವನು ಏನಾರಿಯ ಊರಿಗೆ ಅವಳು ನನ್ನ ಮಗಳು ಬತ್ತು ಅಂದರೆ ಕಳ್ಸಾಗ ಚೆನ್ನಾಗಿ ನಗ್ನಗಿತಾನೆ ಕಳಿಸ್ಬಿಡೋದು ನನ್ನ ಅಳಿಮಯ್ಯ. ಇನ್ನು ಬರೋದಕ್ಕೆ ಎಲ್ಲರೂ ಕಿವಿಗೆ ತುಂಬಿ ಅವೇನು ಕೊಟ್ಟು ಮಾತಾಡಂಗಿಲ್ಲ, ಬಂದು ಕರ್ಕೊ ಬರಂಗಿಲ್ಲ, ಒಸಿ ಹೊಟ್ಟೆ ಉರಿಸ್ತಿತ್ತಿಲ್ಲ. ಯಾಕಂಗೆ ಊರು ಊರು ಅಂತ ಹೋದಳ್ಳ, ಎಲ್ಲ ಸಂಬಂಧ ಯಾರನ್ನ ಮಾಡ್ಕೊಂಡಿದ್ದಾಳೆ ಕನ ಕಲಾಲಿ ಅನ್ಕೊಂಡು ನನ್ನ ಮಗಳ ಮೇಲೆ ಇಲ್ದೋ ಸಲ್ವದೆಲ್ಲ ಹೇಳಿ ಗಂಡ ಹೆಂಡ್ತಿ ಮಧ್ಯದಲ್ಲಿ ಜಗಳ ತಂದು ಮಡಗಿ ಒಂದೊಂದು ಥರ ಆಡ್ಸಿದ್ಲವ, ಒಂದೊಂದು ಥರ ಆಡ್ಸಿದ್ಲ ಗುರ್ಸಟ್ಟಿ. ಆ ಗುರ್ಸಟ್ಟಿಯಿಂದ ನೆಮ್ಮದಿ ನೆಮ್ಮದಿ ಇಲ್ದಂಗೆ ಆಯ್ತು ನನ್ನ ಮಗಳಿಗೆ. ಇವತ್ತು ನನ್ನ ಮಗಳು ಎಷ್ಟು ಅವತ್ತು ಅಯ್ಯೋ ಅಪ್ಪ ಅಂತ ಸಾಪ ಧೂಪ ಹಾಕಿದ್ಲು, ಇವತ್ತು ಅನ್ಭವಿಸ್ತಾವಳೆ. ಹಿಂಗಂತವಳಲ್ಲಿ ಇವಮ್ಮ ನೋಡು, ಕಷ್ಟ ಹಿಂಗೆಲ್ಲ ಮಾತಾಡ್ಬೋದ ಇವಮ್ಮ ಮಾತಾಡ್ತಾಳಲ್ಲ ಅಂತ ಅನ್ಕೊಬಿಡವ ನೀನು, ಸರಿಯಾ? ನಮ್ಮ ಮನ್ಸಲ್ಲಿ ಎಷ್ಟು ನೋವು ಅದೇನದು ನಮ್ಗೆ ಗೊತ್ತು, ನಮ್ಮ ಆತ್ಮಕ್ಕೆ ಗೊತ್ತವ ನಾವು ಎಷ್ಟು ಕಷ್ಟಪಟ್ಟಿವಿ ಅಂತ. ನನ್ನ ಮಗಳು ಯಾವಾಗ ಬಂದ್ರು ಕಣ್ಣೀರು ಹಾಕೊಂಡು ಕಣ್ಣೀರು ಹಾಕೊಂಡು ಗಂಡ ಮನೆಗೆ ಬರೋಳು. ನೋಡವ, ಹಿಂಗೆ ನಗ್ನಗಿತ ಕರ್ಕೊ ಹೋಯ್ಕಿವಲ್ಲ, ಜಗಳ ಮಾಡ್ಕೊಂಡೆ ಕರ್ಕೊ ಬರ್ತಾನಲ್ಲ ಯಾವಾಗ್ಲೂ ಅನ್ಕೊಂಡು ನನ್ನ ಮಗಳು ಕಣ್ಣೀರ ಕೈ ತೊಳ್ಕೊಳ್ಳೋಳು. ಇವತ್ತು ಅದಕ್ಕೆಲ್ಲವ ನನ್ನ ಕಣ್ಣು ಮುಂದ್ಗಡ್ಲೆ ಉತ್ತರ ಸಿಕ್ಬಿಡ್ತು ಕಣವ, ಉತ್ತರ ಸಿಕ್ಬಿಡ್ತು. ಹಂಗುಸ್ಕೊಂಡು ಕೂತ್ಕೊಳ್ಳೋಳು ಕಂಡವ್ರು ಹಂಗೆ, ನನ್ನ ಮಕ್ಕಳು ನನ್ನ ಮಕ್ಕಳು ಹಂಗೆ, ನನ್ನ ಮಕ್ಕಳು ಹಿಂಗೆ, ನನ್ನ ಮಕ್ಕಳು ಆರ್ಕ್ ಓದೋದಲ್ಲ, ಮೂರ್ಗೆ ಬಂದಿದ್ದಲ್ಲ, ಹಂಗೆ ಹಿಂಗೆ ಅನ್ಕೊ ಕೂತ್ಕೊಂಡು ಬಿಲ್ಡಪ್ ತಗೊಳ್ಳೋಳು. ಈಗ ನನ್ನ ಮುಂದ್ಗಡ್ಲೆ ಮಾನ ಮರೋದೆಲ್ಲ ಹೋಯ್ತಲ್ಲ, ಈಗ ನಾಚಿಕೆ ಆಗ್ಬಿಟ್ಟು ನನ್ನ ಮಗಳು ಹಂಗಲ್ಲ, ಅಯ್ಯೋ ದಯ್ಯ ಸುಳ್ಳು ಹೇಳ್ತದೆ, ದಯ್ಯ ಸುಳ್ಳು ಹೇಳಕ್ಕೆ ಹೋಯ್ಕಿತ್ತ ಇರೋದೇ ಹೇಳ್ದದೆ ಅದು. ಈಗ ನಾಚಿಕೆ ಆಗ್ಬಿಡ್ತು ಅಂದ್ಬಿಟ್ಟು ಏನೇನೋ ಮಾತಾಡ್ಬಿಟ್ರೆ ಮಾನ್ಗೆಟ್ ಕೂರ್ಸಟ್ಟಿರು. ಮಾತಾಡೋರು ಕಣಮ್ಮ, ಮಾತಾಡ್ತದೆ ಅಮ್ಮ, ಎಲ್ಲರ ಬಗ್ಗೆನೂ ಮಾತಾಡ್ತದೆ ನಿಂಗಮ್ಮ, ಸುಮ್ಮನೆ ಹೇಳೋದಲ್ಲ, ಮಾತಾಡ್ತದೆ, ಎಲ್ಲರ ಬಗ್ಗೆನೂ ಮಾತಾಡ್ತದೆ ಕಣಮ್ಮ. ಅದೊಂದು ಬುದ್ಧಿ ಸರಿಯಿಲ್ಲವ, ಮುಂದಿನ ಎಲ್ಲ ಸರಿನೇ. ಸುಮ್ಮನೆ ಅವ್ರನ್ನ ದೊಡ್ಡದಾಗಿ ತೋರ್ಸ್ಕೊಳ್ಳೋದು, ಇನ್ನೊಬ್ಬರನ್ನ ಕೀಳಾಗಿ ನೋಡೋದು ಎಲ್ಲ ಅದೇ ನಿಂಗಮ್ಮನಲ್ಲಿ, ಅದು ನಾನು ನೋಡೀನಿ.
ಅದಕ್ಕೆ ಕಣವ ಮಾತಾಡೋದು ಕಂಡವ್ರ ವಿಷಯ ಸುಲಭ ಅಲ್ಲ. ಮಾಡಿದೋ ಮಡಗಿದೋ ಅನ್ಕೊಂಡು ನಾವೇ ಕರ್ಮ ಒಟ್ಟು ಉಣ್ಬೇಕು ಹೊರ್ತು, ಅದೇ ಮಾಡಿದ ಪಾಪ ಆಡ್ದವ್ರ ಬಾಯ್ದೆ ಅಂತ ಹೇಳಿಲ್ವ ಗಾದೆ ಶಾಸ್ತ್ರವ, ಹಂಗೆ ನಾವು ಮಾಡಿದ ನಾವೇ ಉಣ್ಬೇಕು ಹೊರ್ತು ಇನ್ನೊಬ್ರು ಕೊಡಕ್ಕಾಕಿಲ್ಲ. ತಮ್ಮ ತಟ್ಟೆಲಿ ಹೆಗಣ ಸತ್ತಿ ಬಿದ್ದಿದ್ರು ಇನ್ನೊಬ್ರು ತಟ್ಟೆಲಿ ನೊಣ ಎತ್ತಕಕ್ಕೆ ಹೋಗ್ಬೇಡ್ದು ಅನ್ನೋದು ಇದಕ್ಕೆ. ಮತ್ತೆ ನಾನು ಮುನ್ಗ ಅದೇನ್ಗೆ ಅನ್ಬತ್ತು ನನ್ಗೆ ಬರಂಗೇ ಇಲ್ಲ. ನಾನು ನಮ್ಮ ಹೊಟ್ಟೆಲಿ ಎಲ್ಲಿಗೂ ಹೋಗ್ಬೇಡ ಹೋಗ್ಬೇಡ ಅಂತಿದ್ದವನು. ಯಶೋದಿಗೆ ಹುಷಾರಿಲ್ಲ ಹುಷಾರಿಲ್ಲ, ಹೋಗು ಹೋಗು ಹೋಗಿ ನೋಡ್ಕೊ ಬಂದ್ಬಿಡೋಗು ನೋಡ್ಕೊ ಬಂದ್ಬಿಡೋಗು ಅನ್ಕೊಂಡು ನಿಂತ್ಕೊಂಡೆ ಬಿಟ್ಟು ಜೀವ ತೆಗ್ದ್ಬಿಟ್ಟ ನಮ್ಮ ಮನೇನು. ಅವು ನಿಮ್ಮಯ್ಯ ಹೇಳಿದೆ ಸರಿ ಐತಿ ಈಗ, ಇಲ್ಲಾಂದ್ರೆ ಮುಚ್ಚಾಕ್ಬಿಡೋರು. ನನ್ನ ಮುಂದ್ಗಡೆ ಗೊತ್ತಾಯ್ತಿತ್ತ ಸಿಕ್ಕಿಲ್ಲ ಕಣವ. ಆಮೇಲೆ ಹೇಳ್ಗಿಳ್ಬಿಟ್ಟು ಹಿಂಗಂತಿತ್ತು ಜಯಮ್ಮ ಅಂದ್ಬಿಟ್ಟು. ಅದೇ ಹಾಕ್ಬೇಕು, ಅವಳ ಬಾಯಿ ಸರಿ ನಮ್ಮ ಬೀಕಿ ಬಾಯಿ ಏನು ಸಾಮಾನ್ಯದ ಬಾಯಿ ಬಿಟ್ಟಾಳೆ. ಆಮೇಲೆ ಅದ್ಯಾವ ಗಾಚಾರ, ಅಯ್ಯೋ ನಮ್ಮ ಹೊಟ್ಟೆನೂ ಬೈತಾನೆ, ನಮ್ಮನೆ ಮನೆಗಳು ನಾವೇ ತೆಗೆದುಕೊಳ್ಳೋದಮ್ಮಿ, ನೀನು ಹಿಂಗೆ ಹೇಳಿದ್ಯಲ್ಲ, ನೀನು ಎಲ್ಲರ ಕುಟಿ ಯಾಕೆ ಹೇಳ್ಕೊಬಂದೆ ಅನ್ಕೊಂಡು. ಆಮೇಲೆ ಕೆಂಪಿಗೆ ಹೋದ್ರ ಬಿಟ್ಟಾಳೆ. ನನ್ನ ಆದ್ನಿಗೆ ಎಲ್ಲ ಹೇಳ್ಕೊಂಡು ತಿರ್ಗಿದಿಲ್ಲ, ನನ್ನ ಆದ್ನಿ ಸೇವೆ ಅನ್ಕೊ ಬೈತಾಳೆ ನನ್ನ ಮಗಳು.
ನಾದ್ನಿ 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 ಅನ್ಕೊಂಡು ಹೊಸಿ ಆಸೆ ಮಾಡ್ತಿತ್ತಿಲ್ಲ. ಅವು ಹೆಣ್ಣು ಹಂಗೆ ಇತ್ತವ, ಸುಮ್ಮನೆ ಇಲ್ದೋದು ಹೇಳ್ಬಾರ್ದು. ಇವಳು ದುರಂಕಾರಕ್ಕೆ ನಾವು ಮಾಡಿದ ಮಕ್ಳಿಗೆ ನಂಗೆ ಇವಳು ಆಡೋದು ದುರಂಕಾರಕ್ಕೆ ಮಗಳಿಗೆ ತೋರ್ಸೋದು ಅಷ್ಟೇ. ಅಷ್ಟು ಬಿಟ್ರೆ ಏನೂ ಇಲ್ಲ, ಇವಳ್ದೇನು ತಪ್ಪಿಲ್ಲ. ಎಸದಿದು ಒಳ್ಳೊಳ್ಳೆ ಪಾಪ ಏನಾರು ಅವ್ನು ಮಾತು ಕಟ್ಕೊಂಡು 4 ದಿವಸ ಹಂಗೆ ನಾಟಕ ಆಡಿದ್ಲು. ಅಷ್ಟು ಬಿಟ್ರೆ ಒಳ್ಳೊಳ್ಳೆಯವ್ವ. ನನ್ನ ಮಗಳಿಗೆ ಒಂದು ವಾಗ್ದಾನ ಬತ್ತಿತ್ತಿಲ್ಲ ಮದುವೆ ಮಾಡಿದಾಗ. ಇಟ್ಟು ಮಾಡೋದು ಹೇಳ್ಕೊಟ್ಟಳು ಯಸೋದಿ. 12 20 ಹೇಳ್ಕೊಟ್ಲು. ಧೈರ್ಯವಾಗಿ ಧೈರ್ಯ ತಕೊಂಡು ಧೈರ್ಯ ಕೊಟ್ಕೊಂಡು ಹೆಂಗೋ ಮಾಡ್ಕೊಂಡು ಹೋಯ್ತು ಕಣವ. ಪಾಪ ಹೆಣ್ಣು ಸುಮ್ಮನೆ ಹೇಳೋದಲ್ಲ, ಮಾಡಾಳೆ ಎಷ್ಟೋ ಧೈರ್ಯವಾಗಿ. ಇವತ್ತಿಗೂ ನಮ್ಮ ಕೆಂಪಿ ಅದನ್ನೇ ಆಸೆ ಮಾಡ್ತಾಳೆ. ನನ್ನ ಅದನ್ನೇ ಹಂಗೆ ಮಾಡಿದ್ಲಲ್ಲವ, ನಾನು ಹೆಂಗವ ಮರೇನಿ ಅಂದ್ಕೊಂಡು ಇವತ್ತಿಗೂ ಆಸೆಯಾಗಿ ಅವಳೆವ. ಇವು ಏನೋ ನಿಯತ್ತಿಲ್ಲ ನಾಯಿಗಳು ಅಂದರೆ ನನ್ನ ಮಗಳಂಗೆ ಆಡಾಳ. ನನ್ನ ಮಗಳು ಓಸಿ ಇಷ್ಟಪಡೋಕಿಲ್ಲ ನಾದ್ನಿ ಅಂತ. ಏನು ಮಾಡಿ ಹಿಂಗೆಲ್ಲ ಆಗದೇವ. ಏನು ಮೈ ಮೇಲೆ ಬಂದು ಏನು ಕುಣಿತಾ ಇರೋನು, ಒಯ್ಕಿರೋದನು, ಕರ್ಕೊಂಡು ಹೋಗೋ ಗಂಟು ಬಿಡೋಕಿರೋದನು, ಕರ್ಕೊ ಹೋಯ್ತೀನಿ ಅನ್ಕೊಂಡು ನಿಂತಿದ್ದ. ಅಷ್ಟೊತ್ತಿಗೆ ಬೇಡ ಕಣಪ್ಪ ಅಂದ್ಕೊಂಡು ಎಲ್ಲ ತಿಳುವಳಿಕೆ ಹೇಳಿದ್ಕೆ ಬಿಟ್ಬಿಟ್ಟು ಹೋದ. ಅದೇ ಯಾವಾಗ ತಿರ್ಗಾ ಬಂದನೋ ಗೊತ್ತಿಲ್ಲ. ಒಟ್ಟಿಗೆ ಚೆನ್ನಾಗಿ ಅವ್ರ ಅವ್ವ ಅಪ್ಪನ ಹೋಗಿ ಭಾವನಿಸ್ಬೇಕು ಅಂತೆಲ್ಲ ನೀ ಹೇಳೋನಿ. ಹೋಗಿ ನೀವು ನಮ್ಮ ಅವ್ವ ಅಪ್ಪನ ಚೆನ್ನಾಗಿ ನೋಡ್ಕೋಬೇಕು ಅಂತ, ದುಡ್ಡು ಕಾಸ ಕೊಡ್ತೀನಿ ಒಂದು 55,000 ರೂಪಾಯಿ ಅಂತನೂ ಹಂಗಂತ ಒಪ್ಕೊಂಡಿರೋದಕ್ಕೆ ಈಗ ಹೋಗೋದೇವ. ಏನೋ ಹೋಲಿ, ಈಗ ಅವರು ಕೆಟ್ಟದ್ದು ಬಯಸ್ತಾರೆ ಬಿಟ್ಟು ನಾವು ಬಯಸೋದು ಬೇಡ. ಏನೋ ಒಂದು ಒಳ್ಳೇದಾಗಲಿ ಅಷ್ಟೇ ಕಣಲ್ಲ ಮಗ ಪದ್ಮ. ಅಯ್ಯೋ, ಜನಗಳ ಏನು ನಂಬೋದು ಯಾರು ಬಿಡೋದು ಏನೋ ಗೊತ್ತಿಲ್ಲ ಕಣಮ್ಮ. ನಿಜಕ್ಕೂ ಈ ಥರ ಅಂತ ನನಗಂತೂ ಅಂದ್ಕೊಂಡಿದ್ದಿಲ್ಲ ನನಗೆ ಸದಕ್ಕೂನ. ಅಯ್ಯಪ್ಪ, ಸುಮ್ಕಿರು ಕೇಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.